ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಕುಂದು ಕೊರತೆಗಳ ಸಭೆ. ಸಾರ್ವಜನಿಕರ ಹಲವು ಅಹವಾಲುಗಳನ್ನು ಸ್ವೀಕರಿಸಿದ ಸಚಿವ ಕೆಎಚ್ ಮುನಿಯಪ್ಪ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸ್ಥಳೀಯ ಸಮಸ್ಯೆಗಳನ್ನು ಆಲಿಸಲಾಗಿದೆ. ಬಡವರಿಗೆ ನಿವೇಶನ, ಕುಡಿಯುವ ನೀರು, ರಸ್ತೆ ಸೇರಿದಂತೆ ಹಲವು ಕುಂದು ಕೊರತೆಗಳ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದೇನೆ. ಸ್ಥಳದಲ್ಲೇ ಬಗೆಹರಿಸುವ ಸಮಸ್ಯೆಗಳನ್ನು ಬಗೆಹರಿಸಲಾಗಿದ್ದು, ಹಲವು ಸಮಸ್ಯೆಗಳನ್ನು ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪರಿಹಾರ ಒದಗಿಸಲಾಗುವುದೆಂದು ತಿಳಿಸಿದರು.
ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಅದರಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಮಾಡಿದ್ದೀವಿ. ವಿಶೇಷವಾಗಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರೋದ್ರಿಂದ ತೂಬಗೆರೆ ಇದಕ್ಕೆ ಸಪ್ರೇಟಾಗಿ ನಾವು ಇವತ್ತು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿಸಿ ಈ ಭಾಗದ ಎಲ್ಲ ಸಾರ್ವಜನಿಕರ ಕುಂದುಕೊರತೆಗಳನ್ನು ವಿಚಾರ ಮಾಡೋಕ್ಕೆ ಅರ್ಜಿಯನ್ನು ಸ್ವೀಕರಿಸ್ತಾ ಇದ್ದೀವಿ. ಈಗಿನ್ನೂ 40 ಅರ್ಜಿ ಬಂದಿದೆ, ಇನ್ನೂ ಪೂರ್ತಿ ಆಗಿಲ್ಲ. ಎಷ್ಟು ಅರ್ಜಿ ಬಂದಿದೆ? ನಾವು ಹಿಂದೆ ದೇವನಹಳ್ಳಿಯಲ್ಲಿ ಮಾಡಿದಾಗ ಕೂಡ 287 ಅರ್ಜಿ ಬಂದರೆ ಎಷ್ಟು ಪೂರ್ತಿ ಕಂಪ್ಲೀಟ್ ಮಾಡಿದ್ದೀವಿ?
280. ಇನ್ನು 10-15 ಬಾಕಿ ಇದೆ ಸರ್ವೆ ಮಾಡುವಂಥದ್ದು.
10-15 ಬಾಕಿ ಇದೆ ಅಂದರೆ 100ಕ್ಕೆ 90 ಭಾಗ ವಿಲೆ ಮಾಡಿದ್ದೀವಿ. ಕೋರ್ಟಲ್ಲಿ ಇರೋದು ಬಿಟ್ಟು ಎಲ್ಲನೂ ವಿಲೆ ಮಾಡುವಂಥ ಅವಕಾಶ ಇದೆ. ಇವರು ತಾಲೂಕು ಆಫೀಸ್ಗೆ, ಜಿಲ್ಲಾ ಆಫೀಸ್ಗೆ ಹೋಗಿ ಅಲ್ಲಿ ಅಲೆದಾಡೋದು ಬೇಡ. ಖಾತೆ ಆಗಬೇಕು, ಪಾವತಿ ವಾರಸು ಆಗಬೇಕು, ಆಮೇಲಿಂದ ಕೋಡಿ ಆಗಬೇಕು, ಈ ದುರಸ್ತಿ ಆಗುವಂಥದ್ದು ಇವೆಲ್ಲವನ್ನು ಕೂಡ ಬಹಳ ಮುಖ್ಯವಾಗಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ವಿಚಾರ ಮಾಡಿದ್ದೀವಿ ಇವತ್ತು. ಜೊತೆಗೆ ಬಹಳ ಮುಖ್ಯವಾಗಿ ಕುಡಿಯುವ ನೀರು, ರಸ್ತೆ ಬಹಳ ಮುಖ್ಯವಾಗಿ ಬೇಕಾಗಿರೋವು, ಇವನು ಕೂಡ ಇವತ್ತು ಗಮನದಲ್ಲಿ ಇಟ್ಕೊತೀವಿ. ಬಡವರಿಗೆ, ಎಲ್ಲ ವರ್ಗದ ಬಡವರಿಗೂ ನಿವೇಶನ ಕೊಡುವಂಥದ್ದು ಈ ಸಾರಿ ಆ ಕೆಲಸವನ್ನು ಕೂಡ ಮಾಡಲಿಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಈಗ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು, ತಹಸೀಲ್ದಾರ್ ಅವರು, ಅಡಿಷನಲ್ SP ಅವರು ಮತ್ತು EO ಅವರು ಮತ್ತು ಇಂಜಿನಿಯರಿಂಗು, ವಾಟ್ರು ಮತ್ತು PRD ಎಲ್ಲ ಇಲಾಖೆಯ ಮುಖ್ಯಸ್ಥರನ್ನು ಕೂಡ ಕರೆಸಿದ್ದೀವಿ. ನಾವೊಂದು 1 ಗಂಟೆಯಲ್ಲಿ ಮೀಟಿಂಗ್ ಮಾಡಿ ಇಲ್ಲಿನ ಅರ್ಜಿಗಳ ಜೊತೆಗೆ ನಮಗೆ ಮೊದಲ ಅರ್ಜಿ ಬಂದಿರೋದು ಕೂಡ ಗಮನದಲ್ಲಿಟ್ಕೊಂಡು, ಈ ಹಿಂದೆ ಬಂದಿರೋ ಅರ್ಜಿಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಎಲ್ಲ ಸೇರಿ ಒಂದು ತಿಂಗಳಲ್ಲಿ ಪರಿಹಾರ ಕಂಡುಹಿಡಬೇಕು. ಕೋರ್ಟ್ ವ್ಯವಹಾರ ಬಿಟ್ಟು ಮಿಕ್ಕ ಅರ್ಜಿಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲೇಬೇಕು. ಸೈಟ್ ಕೊಡುವಂಥದ್ದು ಆದ್ಯತೆ ಮೇರೆಗೆ ಸೈಟ್ ಕೊಡಬೇಕು ಬಡವರಿಗೆ. ಸ್ಮಶಾನ ಜಾಗ ಕೇಳ್ತಾರೆ, ಅದನ್ನು ಕೂಡ ಕೊಡುವಂಥ ಕೆಲಸ ಮಾಡಬೇಕು. ರಸ್ತೆಗಳು ಬಹಳ ಶಿಥಿಲವಾಗಿವೆ ಅಂತ ಹೇಳಿದರೆ ಆ ಕೆಲಸವನ್ನು ಮಾಡೋದು ಅಂತೇಳಿ ಇವತ್ತಿನ್ನೂ ಒಂದು ಅವರ್ ಸಭೆ ಮಾಡಿ ಯಾವ್ಯಾವ್ದು ಯಾವಾಗ ಮಾಡಬೇಕು ಅಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ತೀವಿ. ನೀವು ಅಷ್ಟೊತ್ತು ಕಾಯೋದು ಬೇಡ ಅಂತ ನಿಮ್ಗೆ ಮಾಹಿತಿ.
ಹರೀಶ್ ದೊಡ್ಡಬಳ್ಳಾಪುರ, Chamundi news.